ಕೋಲಾರದ ನಾರಾಯಣ ಹಾರ್ಟ್ ಸೆಂಟರ್ ನಲ್ಲಿ ಸಿಗುವ ಸೌಲಭ್ಯಗಳ ಸದ್ಬಳಿಕೆ ಮಾಡಿಕೊಳ್ಳಬೇಕು: ಡಾಕ್ಟರ್ ಯಶವಂತ್. ಚಿಂತಾಮಣಿ ಕೋಲಾರದ ಆರ್.ಎಲ್. ಜಾಲಪ್ಪ ಆಸ್ಪತ್ರೆ ಬಳಿ ನಾರಾಯಣ ಹೃದಯಾಲಯ ಆರಂಭವಾಗಿ 14 ವರ್ಷಗಳು ಕಳೆಯುತ್ತಿರುವ ಹಿನ್ನೆಲೆಯಲ್ಲಿ ಸಂಸ್ಥೆಯಿಂದ ಸಾರ್ವಜನಿಕರಿಗೆ ನೀಡುತ್ತಿರುವ ಉತ್ತಮ ಸೇವೆ ಹಾಗೂ ಸೌಲಭ್ಯಗಳ ಬಗ್ಗೆ ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಕೋಲಾರ ಜಿಲ್ಲಾ ಆರ್.ಎಲ್. ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಹೃದಯ ತಜ್ಞರಾದ ಡಾಕ್ಟರ್ ಯಶವಂತ್ ಎ.ಎಲ್ ರವರು ಮಾತನಾಡಿ, ಸುಮಾರು 14 ವರ್ಷಗಳಿಂದ ಸತತವಾಗಿ 25,000 ಹೃದಯ ರೋಗಿಗಳಿಗೆ ಆಂಜಿಯೋಗ್ರಾ, ಆಂಜಿಯೋಪ್ಲಾಸ್ಟ್, ಸ್ಟೆಂಟ್ ಅಳವಡಿಕೆ 1.5 ಲಕ್ಷ ಮಂದಿಗೆ ಒಳ ಮತ್ತು ಹೊರ ರೋಗಿಗಳಿಗೆ ಚಿಕಿತ್ಸೆ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು. ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಆರೋಗ್ಯ ವಿಮೆ ಹಾಗೂ ಮತ್ತಿತರ ಸೌಲಭ್ಯಗಳು ಇವೆ. ಬಿಪಿಎಲ್ ಕಾರ್ಡು ಹೊಂದಿರುವವರಿಗೆ ಉಚಿತ ಚಿಕಿತ್ಸೆ ಇದೆ. ಆಸ್ಪತ್ರೆಯಲ್ಲಿ ದೊರೆಯುವಂತಹ ಯೋಜನೆಗಳು ಸರ್ಕಾರಕ್ಕೆ ಸಂಬಂಧಿಸಿದಂತ ಆಯುಷ್ಮಾನ್ ಭಾರತ್ ಕಾರ್ಡ್, ಜ್ಯೋತಿ ಸಂಜೀವಿನಿ, ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ ಮುಂತಾದ ಯೋಜನೆಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿರುತ್ತದೆ ಅಂತ ತಿಳಿಸಿದರು. ಅದೇ ರೀತಿಯಾಗಿ ಆರ್.ಎಲ್. ಜಾಲಪ್ಪ ನಾರಾಯಣ ಹೆಲ್ತ್ ಸೆಂಟರ್ನಲ್ಲಿ ಹೃದಯ ಶಸ್ತ್ರಚಿಕಿತ್ಸೆ, ಮಕ್ಕಳಿಗೆ ಮತ್ತು ಪ್ರೌಢ ವಯಸ್ಸಿನವರಿಗೆ ಹೃದಯ ಬಡಿತ ಸಮಸ್ಯೆಯ ಚಿಕಿತ್ಸೆ ಮತ್ತು ಅದರ ಚಿಕಿತ್ಸೆಯ ಗಮನ, ಹೃದಯನಾಳಿನ ಶಸ್ತ್ರಚಿಕಿತ್ಸೆ, ಮಕ್ಕಳಿಗೆ ಮತ್ತು ವಯಸ್ಸಿನವರಿಗೆ ಹೃದಯದ ಎದೆಗೂಡಿನ ಶಸ್ತ್ರಚಿಕಿತ್ಸೆ ಮತ್ತು ಮಕ್ಕಳಿಗೆ ಪ್ರೌಢ ವಯಸ್ಸಿನವರೆಗೆ ಹೃದಯ ಆರೋಗ್ಯ ತಪಾಸಣೆಯ ಸೌಲಭ್ಯಗಳ ಜೊತೆಗೆ 24/7 ಹೃದಯದ ತುರ್ತು ಸೇವೆಗಳು ನಮ್ಮಲ್ಲಿ ಲಭ್ಯವಿರಲಿದ್ದು, ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದರು. ಪ್ರತಿ ತಿಂಗಳು ಚಿಂತಾಮಣಿಯಲ್ಲಿ 15 ದಿನಕ್ಕೆ ಒಮ್ಮೆ ನಗರದ ಮೈಸೂರು ಆಸ್ಪತ್ರೆಯಲ್ಲಿ ತಪಾಸಣೆ ನಡೆಸಲಾಗುತ್ತದೆ. ಅದಕ್ಕೆ ಸಾರ್ವಜನಿಕರು ಸಹಕರಿಸಿ ಸದುಪಯೋಗ ಪಡೆದುಕೊಳ್ಳಬೇಕು. ಈ ಸಂದರ್ಭದಲ್ಲಿ marketing manager Shashidhar K, marketing executive Venkataramareddy, Naresh ಸೇರಿದಂತೆ ಮತ್ತಿತರರು ಉಪಸ್ಥಿತಿಯಿದ್ದರು.
RK news, Imran Khan, Chintamani.
Almost 10,000 ಜನ ಇದುವರೆಗೂ 14 ವರ್ಷದಲ್ಲಿ 10,000 ಜನಕ್ಕೆ ಈ ಪ್ರೊಸೀಜರ್ನ ನಾವು ಮಾಡಿದ್ದೀವಿ. ಸೊ ಇವತ್ತು ಇಲ್ಲಿ ನಾವು ಸೇರಿರೋ ಕಾರಣ ಏನು ಅಂತ ಹೇಳಿದ್ರೆ, ಯಾವ ಥರ ಫೆಸಿಲಿಟೀಸ್ ಅವೈಲೇಬಲ್ ಇದೆ ಅಂತ ಕೆಲವು ಜನಗಳಿಗೆ ಇನ್ನೂ ಅಷ್ಟು ಅವೇರ್ನೆಸ್ ಇಲ್ಲ. ಸೊ ಹೃದಯ ಸೆಂಟರ್, ಹಾರ್ಟ್ ಸೆಂಟರ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ನಾವು ಒಂದು ಯಾರಿಗಾದ್ರೂ ಹೃದಯಘಾತ ಆದಾಗ, ಹಾರ್ಟ್ ಅಟ್ಯಾಕ್ ಆದಾಗ ಬಂದಾಗ ನಾವು ಮಾಡೋದೇನು, ಒಂದು ಸ್ಟೆಬಿಲೈಸೇಷನ್ ಅಂತ ಮಾಡ್ತೀವಿ. ಕ್ಲಾಟ್ ಕರಗಿಸುವಂಥ ಇಂಜೆಕ್ಷನ್ಸ್ ಕೊಟ್ಟು ಸ್ಟೆಬಿಲೈಸ್ ಮಾಡಿ ಆ್ಯಂಜಿಯೋಗ್ರಾಮ್ ಅಂತ ಪ್ರೊಸೀಜರ್ ಮಾಡ್ತೀವಿ. ಆ್ಯಂಜಿಯೋಗ್ರಾಮ್ ಅಂತ ಹೇಳಿದ್ರೆ ಅದು ಹಾರ್ಟಲ್ಲಿ ಬ್ಲಾಕೇಜ್ ಎಷ್ಟಿದೆ ಅಂತ ನೋಡುವಂಥದ್ದು. ಆ ಬ್ಲಾಕೇಜ್ ಇರೋದ್ರ ಪ್ರಕಾರ ನಾವು ನೆಕ್ಸ್ಟ್ ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡ್ತೀವಿ. ಬ್ಲಾಕೇಜ್ ಕ್ರಿಟಿಕಲ್ ಆಗಿದ್ದರೆ ಆ್ಯಂಜಿಯೋಪ್ಲಾಸ್ಟಿ ಅಂತ ಪ್ರೊಸೀಜರ್ ಮಾಡ್ತೀವಿ, ಅಥವಾ ಮಲ್ಟಿಪಲ್ ಬ್ಲಾಕೇಜಸ್ ಇದ್ದರೆ ಬೈಪಾಸ್ ಸರ್ಜರಿಗೆ ಒಳಗಾಗಬೇಕಾಗತ್ತೆ ಒಂದು. ಎರಡನೇದು, ನಮ್ಮ ಸುತ್ತಮುತ್ತ ಇರುವಂಥ ರೈತ ಬಂಧುಗಳಿಗೆ ನಮ್ಮಲ್ಲಿ ಎಲ್ಲ ರೀತಿಯಾದ ಸ್ಕೀಮ್ಸ್ ಅವೈಲೇಬಲ್ ಇದೆ. ಮುಂಚೆ ಆಗಿದ್ದರೆ ಬರೀ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮಾತ್ರ ಸ್ಕೀಮ್ಸ್ ಅವೈಲೇಬಲ್ ಇರ್ತಾ ಇತ್ತು. ಈಗ ನಮ್ಮ ನಾರಾಯಣ ಹೃದಯದಲ್ಲಿ BPL card ಸ್ಕೀಮಲ್ಲಿ ಪ್ರತಿಯೊಂದು ಹೃದಯಕ್ಕೆ ಸಂಬಂಧಪಟ್ಟಂಗೆ ಟ್ರೀಟ್ಮೆಂಟ್ ಫ್ರೀ ಆಗುತ್ತೆ.
ಅವರು ಕಟ್ಟಬೇಕಾಗಿರೋದು ಗೌರ್ಮೆಂಟ್ ನಿಗದಿಪಡಿಸಿರುವಂಥ 4,500 ರೂಪಾಯಿ ಕಟ್ಟಬೇಕಾಗತ್ತೆ. ಅದರಲ್ಲಿ ಅವರು ಡಿಸ್ಚಾರ್ಜ್ ಆಗಬೇಕಾದ್ರೆ 4,000 ರೀಫಂಡ್ ಆಗುತ್ತೆ. ಪ್ಲಸ್ ಒಂದು ವಾರಕ್ಕೆ ಆಗುವಷ್ಟು ಮಾತ್ರೆ ಕೂಡ ಕೊಡ್ತಾ ಇದ್ದಾರೆ ಇವಾಗ BPL card scheme ಮುಖಾಂತರ ಒಂದು. ಎರಡನೇದು, ಸ್ಕೀಮ್ ಇಲ್ದಿರ ಇನ್ಶೂರೆನ್ಸಸ್ ಇದ್ದರೆ, ಯಾರಾದರೂ ಹೆಲ್ತ್ ಇನ್ಶೂರೆನ್ಸಸ್, ಸುಮಾರು ಜನ ಇವಾಗ ಕಂಪ್ನೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಿರುತ್ತೆ. ಎಲ್ಲ ರೀತಿಯಾದ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಕೂಡ ನಾರಾಯಣ ಹೃದಯಾಲಯದಲ್ಲಿ ಅವೈಲೇಬಲ್ ಇದೆ. ಚಿಂತಾಮಣಿಯಲ್ಲಿರುವಂಥ ಪೇಷಂಟ್ಸ್ಗೆ ಯೂಸ್ ಆಗಲಿ, ಯಾಕಂದರೆ ಸುಮಾರು 11 ವರ್ಷದಲ್ಲಿ ನಾವು ಚಿಂತಾಮಣಿಯಿಂದ ಹಲವಾರು ಕೆಲವು ಸಾವಿರ ಪೇಷಂಟ್ಸ್ನ ನೋಡಿರ್ತೀವಿ, ಅವ್ರಿಗೆ ಯೂಸ್ ಆಗಲಿ ಅಂತ ಪ್ರತಿ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಚಿಂತಾಮಣಿಯಲ್ಲಿ ಇರುವಂಥ ಮೈಸೂರು ಆಸ್ಪತ್ರೆಗೆ ನಾವು ಕನ್ಸಲ್ಟೇಷನ್ಗೆ ಬರ್ತಾ ಇದ್ದೀವಿ. ಆವತ್ತಿನ ದಿನ ಅಲ್ಲಿರೋ ಪೇಷಂಟ್ಸೇ ನೋಡ್ತೀವಿ ಅಂತಲ್ಲ, ಪ್ರತಿಯೊಂದು ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆಯಿಂದ ಆಗಿರ್ಬೋದು, ಬೇರೆ ಪ್ರೈವೇಟ್ ಆಸ್ಪತ್ರೆಗಳಿಂದ ಕೂಡ ನಮಗೆ ಕನ್ಸಲ್ಟೇಷನ್ಗೆ ಕಳಿಸ್ತಾ ಇದ್ದಾರೆ. ಪ್ಲಸ್ ಮಕ್ಕಳನ್ನು ಕೂಡ ನಮ್ಮ ಹತ್ರ ಕಳಿಸ್ತಾರೆ. ಯಾಕೆ, ಸಮ್ಟೈಮ್ಸ್ ಮಕ್ಕಳಲ್ಲಿ ಬೆಳವಣಿಗೆ ಚೆನ್ನಾಗಿರಲ್ಲ, ಹಾರ್ಟಲ್ಲಿ ಹೋಲ್ಸ್ ಇರುವಂಥ ಸಾಧ್ಯತೆಗಳಿರುತ್ತೆ, ಅದನ್ನು ಕೂಡ ನೋಡೋಕ್ಕೆ ನಮ್ಮ ಹತ್ರ ಕಳಿಸ್ತಾರೆ. ಸೊ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಚಿಂತಾಮಣಿಗೆ ನಾವು ಬರ್ತಾ ಇದ್ದೀವಿ ಒಂದು. ಎರಡನೇದು, ನಮ್ಮ ನಾರಾಯಣ ಹೃದಯಾಲಯದಿಂದ ಈಗ ನಿಮ್ಮ ಪತ್ರಕರ್ತರಿಗಾಗಿರ್ಬೋದು ಅಥವಾ ಜನರಲ್ ಪಬ್ಲಿಕ್ಗಾಗಿರ್ಬೋದು, CPR training awareness ಕೂಡ ನಾವು ಮಾಡ್ತಾ ಇದ್ದೀವಿ. CPR training ಅಂದರೆ ಏನು ಅಂದರೆ, ಯಾರೋ ಒಬ್ಬರು ನೀವು ನಿಮ್ಮಲ್ಲಿ ನಿಮ್ಮ ಸುತ್ತಮುತ್ತ ಇರೋರು ಸಡನ್ನಾಗಿ ಕುಸಿದು ಬಿದ್ದರೆ ನಮ್ಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ, ಬ್ಲ್ಯಾಂಕ್ ಆಗಿಬಿಡ್ತೀವಿ. ಆವಾಗ ಯಾವ ಥರ ನಾವು ಮಾಡಬೇಕು, CPR cardio pulmonary resuscitation ಯಾವ ಥರ ಕೊಡಬೇಕು, ಒಂದು ಪ್ರಾಣನ ಯಾವ ಥರ ಉಳಿಸ್ಬೇಕು ಅಂದರೆ ಉಳಿತಾರೆ ಇಲ್ಲ ಅದು ಸೆಕೆಂಡ್ರಿ, ನಮ್ಮ ಪ್ರಯತ್ನ ನಾವು ಮಾಡಬೇಕು. ಸೊ ಆ ಥರ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ನಮ್ಮ ನಾರಾಯಣ ಹೃದಯಾಲಯ ಕಡೆ, ಕೋಲಾರ ಕಡೆಯಿಂದ ಹಮ್ಮಿಕೊಂಡಿದ್ದೀವಿ. ಸೊ ಇವತ್ತು ಈ ಪತ್ರಿಕಾಗೋಷ್ಠಿದು ರೀಸನ್ ಇದೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ. ಸೊ ಏನಾದರೂ ನಿಮ್ಮ ಕ್ವಶನ್ಸ್ ಏನಾದರೂ ಇದ್ದರೆ ನಾವು ಆನ್ಸರ್ ಮಾಡ್ತೀವಿ. ನಾವು ಎರಡು, ಒಂದು ಗೌರ್ಮೆಂಟ್ ಬಾಯ್ಸ್ ಕಾಲೇಜಲ್ಲಿ ಒಂದು CPR training ಪ್ರೋಗ್ರಾಮನ್ನು ಆಲ್ರೆಡಿ ಹಮ್ಮಿಕೊಂಡಿದ್ವಿ, I think 6 months back. ಆಮೇಲೆ ಆವಾಗ ಕೂಡ ರೀಸೆಂಟಾಗಿ SG ಆಸ್ಪತ್ರೆಯಲ್ಲಿ ಒಂದು ಕ್ಯಾಂಪನ್ನು ಮಾಡಿದ್ವಿ, ಫ್ರೀ ಕ್ಯಾಂಪನ್ನು. ಇದಲ್ದಿರ ನಾನು ಹೇಳ್ದಂಗೆ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಮೈಸೂರು ಆಸ್ಪತ್ರೆಗೆ ಎವ್ರಿ ಮಂತ್ ನಾವು ಬರ್ತಾ ಇದ್ದೀವಿ. ಸೊ 15 ದಿವಸಕ್ಕೆ ಒಂದ್ಸತಿ ನಾವು ಚಿಂತಾಮಣಿಗೆ ಅರೌಂಡ್ ಒಂದು 12:30 1 ಗಂಟೆ ಹಂಗೆ ಬರ್ತೀವಿ, 3, 3:30ವರೆಗೂ ಇರ್ತೀವಿ. ಆವಾಗ ಬಂದು ಅವರು ಏನಿದೆಯೋ ಅವ್ರದ್ದು ಹಾರ್ಟ್ದು ಹಳೆ ಏನಾದರೂ ರೆಕಾರ್ಡ್ಸ್ ಇದ್ದರೆ ತೊಗೊಂಬಂದು ನಮ್ಮ ಹತ್ರ ಕನ್ಸಲ್ಟೇಷನ್ ಮಾಡ್ಬೋದು. ಅದಲ್ದಿರ ಫ್ರೀ ಕ್ಯಾಂಪ್ಸ್ ಕೂಡ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಮಾಡಿದ್ವಿ? ಹಾಂ, ಮುನ್ಸಿಪಲ್ ಆಫೀಸಲ್ಲೂ ಕೂಡ ನಾವು ಒಂದು ಕ್ಯಾಂಪ್ ಮಾಡಿ ಆವಾಗಲೂ ಕೂಡ ಒಂದು ಪೇಷಂಟ್ಗೆ ಹೃದಯಾಘಾತ ಆಗಿ ರೀಸೆಂಟಾಗಿ ಅದನ್ನು ಟ್ರೀಟ್ಮೆಂಟ್ ಮಾಡಿ ಅದನ್ನು ಕಳಿಸ್ಕೊಟ್ಟಿದ್ದೀವಿ. ಫ್ರೀ. ಅದೇ ಇವಾಗ ನಾನು ಹೇಳ್ದಂಗೆ BPL card scheme ಇದ್ದರೆ, ಈಗ ನೋಡಿ ನೀವು ಒಂದು ಆ್ಯಂಜಿಯೋಗ್ರಾಮ್ ಮಾಡಿ ಆ್ಯಂಜಿಯೋಪ್ಲಾಸ್ಟಿ ಮಾಡಬೇಕು ಅಂದರೆ, ದುಡ್ಡು ಕೊಟ್ಟು ಮಾಡಿಸ್ಕೊಬೇಕು ಅಂದರೆ ಹತ್ರ ಹತ್ರ 2 ಲಕ್ಷ, 2.5 ಲಕ್ಷ ಆಗುವಂಥ ಸಾಧ್ಯತೆಗಳಿರುತ್ತೆ.
ಆಂಜಿಯೋಗ್ರಾಮ್ ಮಾಡಿ ಆಂಜಿಯೋಪ್ಲಾಸ್ಟಿ ಮಾಡುವಂಥದ್ದು. ಅದನ್ನು ಸ್ಕೀಮ್ ಇದ್ದರೆ, BPL card scheme ಇದ್ದರೆ ಅದನ್ನು ಫ್ರೀ ಆಫ್ ಕಾಸ್ಟ್ ಆಗ್ತಾ ಇದೆ. ಸೊ ಯಾಕೆ ಅಂತ ಹೇಳಿದ್ರೆ ಸ್ಕೀಮಲ್ಲಿ ಅಪ್ಲೈ ಮಾಡಿಕೊಂಡು ಗೌರ್ಮೆಂಟ್ ಅದು ಹಾಸ್ಪಿಟ್ಲ್ಗೆ ಕೊಡುವಂಥದ್ದು ಇರುತ್ತೆ. ಸೊ ಅದನ್ನು ನಾವು 4,500ಕ್ಕೆ ಒಂದು ಆ್ಯಂಜಿಯೋಗ್ರಾಮ್ ಪರೀಕ್ಷೆ ಮಾಡ್ತೀವಿ. ಆ್ಯಂಜಿಯೋಗ್ರಾಮ್ ಪರೀಕ್ಷೆ ಮಾಡಿ ಅಕಸ್ಮಾತ್ ಬ್ಲಾಕೇಜ್ ಏನಾದರೂ ಇದ್ದರೆ ಗೌರ್ಮೆಂಟ್ ಸ್ಕೀಮಲ್ಲಿ ನಾವು ಅಪ್ರೂವಲ್ ತೊಗೊಂಡು ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದೀವಿ. ಅದನ್ನೇ ನಾನು ಹೇಳಿದ್ದು, ಮತ್ತೆ ಡಿಸ್ಚಾರ್ಜ್ ಆಗಬೇಕಾದ್ರೆ 4,000 ಮತ್ತೆ ರೀಫಂಡ್ ಆಗುತ್ತೆ. ಅಂದರೆ ಪೇಷಂಟ್ ಖರ್ಚು ಮಾಡಿರೋದು 500 ರೂಪಾಯಿ. ಸೊ ಆ ಥರ ಅಷ್ಟು ಕಡಿಮೆ ದರದಲ್ಲಿ ನಮಗೆ ಗೌರ್ಮೆಂಟ್ ಸ್ಕೀಮಲ್ಲಿ ಮುಂಚೆ ಇರಲಿಲ್ಲ. ಇವಾಗ ನಾರಾಯಣ ಹೃದಯಾಲಯ ಕೋಲಾರಲ್ಲಿ ಅವೈಲೇಬಲ್ ಇದೆ, ಸ್ಕೀಮ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸುಮಾರು ಜನಕ್ಕೆ ಗೊತ್ತಿಲ್ಲ ಅದೊಂದು. ಎರಡನೇದು ಇನ್ನೊಂದೇನೆಂದರೆ, ಹೃದಯಘಾತ ಆದಾಗ ಗೋಲ್ಡನ್ ಅವರ್ ಅಂತೀವಿ. ಗೋಲ್ಡನ್ ಅವರ್ ಅಂದರೆ ಟೈಮ್ is muscle ಅಂತ. ಅಂದರೆ ಎಷ್ಟು ಡಿಲೇ ಆಗುತ್ತೋ ಅಷ್ಟು ಹಾರ್ಟ್ದು ಪಂಪಿಂಗು ಕಮ್ಮಿ ಆಗ್ತಾ ಹೋಗುತ್ತೆ ಒಂದು. ಎರಡನೇದು ಸಡನ್ನಾಗಿ VT ಅಂತೀವಿ. VT ಅಂದರೆ ಹೃದಯ ಬಡಿತ ತುಂಬ ಜೋರು 150 200ಕ್ಕೆ ಹೊಡ್ಕೊಂಡಾಗ ಹಾರ್ಟ್ ನಿಂತೋಗುವಂಥ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಕಾರ್ಡಿಯಾಕ್ ಅರೆಸ್ಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಇಲ್ಲಿಂದ ನಾವು ಜಯದೇವಾಗ ಪೇಷಂಟ್ ಹೋಗೋದು ಆಲ್ಮೋಸ್ಟ್ 3 to 4 hours delay ಆಗುತ್ತೆ. ಅದು ತುಂಬ, ಅದನ್ನು ಗೋಲ್ಡನ್ ಅವರ್ ಅಂತೀವಿ. ಅಷ್ಟು ಡಿಲೇ ಆದಾಗ ನಾವೇನಾಗುತ್ತೆ, ನಾವು ಹೋಗೋಷ್ಟೊತ್ತಿಗೆ ಪೇಷಂಟ್ ಪ್ರಾಣ ಕಳ್ಕೊಬೇಕಾಗುತ್ತೆ. ಸೊ ಅಂಥ ಟೈಮಲ್ಲಿ ಹತ್ತಿರದಲ್ಲಿರೋ ಕೋಲಾರಲ್ಲಿರೋ ನಾರಾಯಣ ಹೃದಯಾಲಯ ಸುಮಾರು ಜನಕ್ಕೆ ಗೊತ್ತಿಲ್ಲ, ಇಲ್ಲಿ ಸ್ಕೀಮ್ ಫೆಸಿಲಿಟೀಸ್ ಇದೆ, ಇಲ್ಲಿ ನಿಮ್ಗೇನು ಕಾಸ್ಟ್ ಆಗೋದಿಲ್ಲ. ಸೊ ಸ್ಕೀಮಲ್ಲೆಲ್ಲ ಫ್ರೀ ಆಗುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಅಂದರೆ ಪೇಷಂಟ್ ತುಂಬ ಸೀರಿಯಸ್ ಆಗಿದ್ದಾರೆ, ಇಂಟ್ಯೂಬೇಟ್ ಮಾಡಬೇಕಾಗತ್ತೆ, ವೆಂಟಿಲೇಟರ್ ಮಿಷಿನ್ ಮೇಲೆ ಹಾಕಬೇಕಾಗತ್ತೆ ಅಂತ ಅದನ್ನು ಹೊರತುಪಡಿಸು ಮಾಮೂಲಿ ಸ್ಕೀಮಲ್ಲಿ ಮಾಡುವಂಥ ಎಲ್ಲ ಪ್ರೊಸೀಜರ್ಸು ಕೂಡ ಗೌರ್ಮೆಂಟ್ ಸ್ಕೀಮಲ್ಲಿ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಜನಗಳಿಗೆ ನಾನು ಹೇಳೋದೇನು ಅಂದರೆ, ಈ ಹಾರ್ಟ್ ಅಟ್ಯಾಕ್ ಅಂತ ಸಸ್ಪೆಕ್ಟ್ ಮಾಡಿದಾಗ ಟೈಮ್ ವೇಸ್ಟ್ ಮಾಡಬಾರ್ದು. ಸೊ ಇಲ್ಲಿಂದ ಬೇರೆ ಕಡೆ 2-3 ಕಡೆ ಹೋಗೋದು, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ, ಅದು ನಾರ್ಮಲ್ ಬಂದರೂ ಪರವಾಗಿಲ್ಲ, ಹತ್ರದಲ್ಲಿರುವಂಥ ಹಾರ್ಟ್ ಸೆಂಟರ್ಗೆ ಹೋಗಬೇಕು. ಹಾರ್ಟ್ ಸೆಂಟರ್ಗೆ ಹೋದಾಗ ನಾವೇನು ಮಾಡ್ತೀವಿ, ಒಂದು ECG ಮಾಡ್ತೀವಿ, ಎಕೋ ಕಾರ್ಡಿಯೋಗ್ರಾಮ್ ಮಾಡ್ತೀವಿ, ಹಾರ್ಟ್ ಏನಾದರೂ ಪಂಪಿಂಗ್ ಕಡಿಮೆ ಆಗಿದೆಯಾ ನೋಡ್ತೀವಿ. ಅಕಸ್ಮಾತ್ ಕನ್ಫರ್ಮ್ ಆಗಿದ್ರೆ ಕ್ಲಾಟ್ ಕರಗಿಸುವಂಥ ಇಂಜೆಕ್ಷನ್ ಕೊಡ್ತೀವಿ, ಸ್ಟೆಬಿಲೈಸ್ ಮಾಡ್ತೀವಿ. ಸೊ ಫೆಸಿಲಿಟೀಸ್ ಇರುವಂಥ ಕಡೆ ಹೋಗಬೇಕು. ಸೊ ಹಾಗಾಗಿ ಕೋಲಾರಲ್ಲಿರುವಂಥ ನಾರಾಯಣ ಹೃದಯಾಲಯ ಫೆಸಿಲಿಟೀಸ್ ಯೂಸ್ ಮಾಡ್ಕೊಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಎಂತ
ನಾರಾಯಣ ಹೃದಯಾಲಯ ಕಡೆಯಿಂದ ಸೊ ಕ್ಯಾಂಪ್ ಮಾಡೋದಕ್ಕೇ ಒಂದು ಟೀಮ್ ಇದೆ ನಮ್ಮ ಹತ್ರ. ಟೀಮಲ್ಲಿ ಯಾರ್ಯಾರು ಇರ್ತಾರೆ, ಒಬ್ಬರು ನರ್ಸಿಂಗ್ ಸ್ಟಾಫ್ ಇರ್ತಾರೆ, ಒಬ್ಬರು ಡಾಕ್ಟರ್ ಇರ್ತಾರೆ, ಆಮೇಲೆ ಒಬ್ಬರು ಕೋಆರ್ಡಿನೇಟರ್ ಇರ್ತಾರೆ. ಅಂದರೆ ಇವಾಗ ನಾವು ಕ್ಯಾಂಪ್ಗೆ ಹೋಗ್ತೀವಲ್ಲ, ಹಳ್ಳಿಗೆ ಹೋಗ್ತೀವಿ, ಒಂದು 50 ಜನ ನೋಡ್ತೀವಿ, ಅದರಲ್ಲಿ ಒಂದು ಇಬ್ಬರು ಅಥವಾ 3 ಜನ ಹಾರ್ಟ್ ಪ್ರಾಬ್ಲಮ್ ಇರೋರು ಇರ್ತಾರೆ ಅನ್ಕೊಳ್ಳಿ. ಆವಾಗ ಯಾವ ಥರ ಅವ್ರನ್ನ ಗೈಡ್ ಮಾಡಬೇಕು, ಅವ್ರಿಗೇನು ಗೊತ್ತಿರೋದಿಲ್ಲ ಪಾಪ. ಸೊ ಅವ್ರಿಗೆ ಯಾವ ಥರ ಫೆಸಿಲಿಟೀಸ್ ಇದೆ, ಸ್ಕೀಮ್ ಇದೆಯಾ ಇಲ್ವಾ, BPL ಕಾರ್ಡಲ್ಲಿ ಬರ್ತಾರಾ, ಇದ್ದರೆ ಯಾವ ಥರ ಬಂದು ಅವ್ರು ಯೂಸ್ ಮಾಡ್ಕೋಬೇಕು ಅಂತ ಅದು ಕೋಆರ್ಡಿನೇಟರ್ ಕೆಲಸ. ಸೊ ನರ್ಸಿಂಗ್ ಸ್ಟಾಫ್ ಕೆಲಸ ECG ಮಾಡೋದು, ಎಕೋ ಸ್ಕ್ಯಾನಿಂಗ್ ಹೆಲ್ಪ್ ಮಾಡೋದು, ಡಾಕ್ಟರ್ ಕೆಲಸ ಡಯಾಗ್ನೋಸ್ ಮಾಡೋದು. ಸೊ 3 ಜನ ಟೀಮು ನಮ್ಮ ಕ್ಯಾಂಪ್ಸ್ಗೆ ಹೋಗ್ತಾರೆ. ಎಲ್ಲ ಹಳ್ಳಿಗಳಲ್ಲೂ ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮನ. ಆಮೇಲೆ ಸ್ವಲ್ಪ ಸ್ಕೂಲ್ಸ್ ಟೀಚರ್ಸು, ಪತ್ರಕರ್ತರು, ಆಮೇಲೆ court complex, KSRTC employees, police employees, ಇಂಥವ್ರಿಗೆ ನಾವು ಹಮ್ಮಿಕೊಂಡಿರೋ ಪ್ರೋಗ್ರಾಮ್ ಬಂದು.
ಮಧ್ಯೆ ಇರೋರು. ಸೊ ಸಡನ್ ಆಗಿ ಏನಾದರೂ ಆದರೆ ಅವಾಗ ಯಾವ ಥರ ರೆಸ್ಪಾಂಡ್ ಆಗಬೇಕು ಅಂತ ನಿಮಗೆ ಗೊತ್ತಿದ್ರೆ ನೀವು ಒಂದು ನಾಲ್ಕು ಜನಕ್ಕೆ ಹೇಳ್ಕೊಡ್ತೀರಿ. ಸೊ ಇಂಥವ್ರಿಗೆ, ಈ ಅರ್ಬನ್ನಲ್ಲಿರುವಂಥ ಇಂಥವ್ರಿಗೆ ನಾವು CPR training program ಹಮ್ಮಿಕೊಂಡಿದ್ದೀವಿ. ಬಟ್ ಹಳ್ಳಿಗಳಲ್ಲಿ ನಾವೇನು ಮಾಡ್ತೀವಿ, ಕ್ಯಾಂಪ್ಸ್ನ ಮಾಡ್ತೀವಿ, ಫ್ರೀ ಕ್ಯಾಂಪ್ಸ್. ಅದರಲ್ಲಿ ಏನೂ ಚಾರ್ಜಸ್ ಇಲ್ಲ, ಅವ್ರು ಏನೂ ದುಡ್ಡು ಕಟ್ಟೋಷ್ಟಿಲ್ಲ, ಅದು ಪ್ರತಿಯೊಂದು ಫ್ರೀ ಕ್ಯಾಂಪ್.
ಅದೆಲ್ಲ ನಮ್ಮ.